ಆನು ಎಷ್ಟು ಚೆಂದ ಕೂಸು ಕಾಂಬಲೆ, ಎನಗೆ ಹೆಚ್ಚು ವರ್ಷ ಕೂಡ ಆಯ್ದಿಲೆ. ನಾನು ಎಷ್ಟು ಚೆಂದ ಕೂಸು ಕಾಂಬಲೆ, ಎನಗೆ ಹೆಚ್ಚು ವರ್ಷ ಕೂಡ ಆಯ್ದಿಲೆ. ನೋಡು ಲೇಳಿ ಬಂದವರಿಂಗೆ ಆವ್ತಿಲೇ, ಆನು ಎಷ್ಟು ಚೆಂದ ಕೂಸು ಕಾಂಬಲೆ, ಎನಗೆ ಹೆಚ್ಚು ವರ್ಷ ಕೂಡ ಆಯ್ದಿಲೆ. ನೋಡು ಲೇಳಿ ಬಂದವರಿಂಗೆ ಆವ್ತಿಲೇ, ಆನು ಎಷ್ಟು ಚೆಂದ ಕೂಸು ಕಾಂಬಲೆ. ಮೊನ್ನೆ ಒಬ್ಬ ಮಾಣಿ ಬಂದ ಎನ್ನ ಮೋರೆ ನೋಡಿಗೊಂಡ, ಮೊನ್ನೆ ಒಬ್ಬ ಮಾಣಿ ಬಂದ ಎನ್ನ ಮೋರೆ ನೋಡಿಗೊಂಡ. ನಾನು ತಂದ ಕಾಪಿ ಕುಡಿದ ತಟ್ಟಲಿದ್ದ ಬರ್ಪಿ ತಿಂದ, ನಾನು ತಂದ ಕಾಪಿ ಕುಡಿದ ತಟ್ಟಲಿದ್ದ ಬರ್ಪಿ ತಿಂದ, ಬರ್ಪಿ ತಿಂದು ಹಲ್ಲು ಬಿಟ್ಟು ನೋಡಿದ. ಒಂದು ವಾರ ಕಳೆದು ಹೇಳ್ತೆ ಹೇಳಿದ, ಒಂದು ವಾರ ಕಳೆದು ಹೇಳ್ತೆ ಹೇಳಿದ. ಆನು ಎಷ್ಟು ಚೆಂದ ಕೂಸು ಕಾಂಬಲೆ, ಎನಗೆ ಹೆಚ್ಚು ವರ್ಷ ಕೂಡ ಆಯ್ದಿಲೆ. ನೋಡು ಲೇಳಿ ಬಂದವರಿಂಗೆ ಆವ್ತಿಲೇ, ಆನು ಎಷ್ಟು ಚೆಂದ ಕೂಸು ಕಾಂಬಲೆ. ನೈಟಿ ಮಿಡಿ ಚೂಡಿದಾರ ತಂದು ಆತು ಒಂದು ವಾರ, ನೈಟಿ ಮಿಡಿ ಚೂಡಿದಾರ ತಂದು ಆತು ಒಂದು ವಾರ. ನಾನು ಅದಕ್ಕೆ ಬಾರಿ ದೂರ ಹಾಕಿದರೆ ನೋಡ್ಲೆ ಬರ, ನಾನು ಅದಕ್ಕೆ ಬಾರಿ ದೂರ ಹಾಕಿದರೆ ನೋಡ್ಲೆ ಬರ. ಅಯ್ಯೋ ಆನು ಈಗ ಎಂತ ಮಾಡಲಿ, ಆನು ಎಷ್ಟು ಚಂದ ಕೂಸು ಕಾಂಬಲೆ, ಎನಗೆ ಹೆಚ್ಚು ವರ್ಷ ಕೂಡ ಆಯ್ದಿಲೇ. ತೋಡು ನೇಳಿ ಬಂದವರಿಂಗೆ ಆವ್ತಿಲೇ, ಆನು ಎಷ್ಟು ಚೆಂದ ಕೂಸು ಕಾಂಬಲೆ. ಬೈಕು ಬೇಕು ಹೀರೋ ಹೊಂಡ ಅವನೇ ಅಕ್ಕು ಎನಗೆ ಗಂಡ, ಬೈಕು ಬೇಕು ಹೀರೋ ಹೊಂಡ ಅವನೇ ಅಕ್ಕು ಎನಗೆ ಗಂಡ. ಮೊನ್ನೆ ಬಂದ ಮಾಣಿ ಬಂದ ಎನ್ನ ನೋಡಿಗೊಂಡ, ಮೊನ್ನೆಯನ್ನ ನೋಡಿಗೊಂಡ ಮಾಣಿ ಆಗ ಬರೀ ದಂಡ. ಅಪ್ಪನತ್ರ ಆನು ಹೆಂಗೆ ಹೇಳಲಿ, ಆನು ಎಷ್ಟು ಚೆಂದ ಕೂಸು ಕಾಂಬಲೆ, ಎನಗೆ ಹೆಚ್ಚು ವರ್ಷ ಕೂಡ ಆಯ್ದಿಲೇ. ನೋಡು ನೇಳಿ ಬಂದವರಿಂಗೆ ಆವ್ತಿಲೇ, ಆನು ಎಷ್ಟು ಚೆಂದ ಕೂಸು ಕಾಂಬಲೆ, ಆನು ಎಷ್ಟು ಚೆಂದ ಕೂಸು ಕಾಂಬಲೆ.